Raibag ತಾಲೂಕಿನ ಹಿಡಕಲ್ ಗ್ರಾಮದ ಸೂರಣ್ಣವರ್ ತೋಟದ ಚನ್ನದಾಸರ ಕೋಡಿಯಲ್ಲಿ ಕಳೆದ ಹತ್ತು ವರ್ಷಗಳಿಂದ ಅಲ್ಲಿಯ ಸಮುದಾಯವು ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದೆ ಎಂದು ಕನ್ನಡಮ್ಮ ವಾಹಿನಿಯಲ್ಲಿ ವರದಿಯನ್ನ ಬಿತ್ತರಿಸಲಾಗಿತ್ತು. ವರದಿಗೆ ಸ್ಪಂದಿಸಿ ಸ್ಥಳಕ್ಕೆ ಭೇಟಿ ನೀಡಿದ ತಾಲೂಕು ಪಂಚಾಯತ ಕಾರ್ಯನಿರ್ವಾಹಕ ಅಧಿಕಾರಿ ಅರುಣ್ ಮಾಚಕನೂರು ಹಾಗೂ ಪಿಡಿಒ ಮಹಾದೇವ್ ಕುಂಬಾರ್ ಗ್ರಾಮ ಪಂಚಾಯತ್ ಜನಪ್ರತಿನಿಧಿಗಳು ಗ್ರಾಮದ ಮುಖಂಡರೊಂದಿಗೆ ಸಮಾಲೋಚನೆ ನಡೆಸಿ ವಾರ್ಡ್ ನಂಬರ್ ಐದು ಮತ್ತು ಆರು ಇರುವ ಸಮಸ್ಯೆಗಳಾದ ಕುಡಿಯುವ ನೀರು, ರಸ್ತೆ, ವಿದ್ಯುತ್, ಶೌಚಾಲಯ ಹಾಗೂ ಮನೆಗಳ ಬೇಡಿಕೆ ಕುರಿತು ಅಧಿಕಾರಿಗಳಿಗೆ ತಿಳಿಸಿದರು. ಆಗ ಅಧಿಕಾರಿಗಳು ಜಲಕುಂಭದ ಹತ್ತಿರ ಇರುವ ಗ್ರಾಮ ಪಂಚಾಯತ್ ಸದಸ್ಯನ ಸ್ಥಳದಲ್ಲಿ ಇರುವ ಕೊಳವೆ ಬಾವಿ ನೀರನ್ನ ಕೂಡಲೇ ಪೈಪ್ಲೈನ್ ಮೂಲಕ ಜಲಕುಂಭ ತುಂಬಿಸುವ ಭರವಸೆಯನ್ನ ನೀಡಿದ್ರು. ಜೆಜೆಎಂ ಎರಡನೇ ಫೇಸ್ನಲ್ಲಿ ಮನೆ ಮನೆಗೆ ನೀರು ಕಾಮಗಾರಿ ನಡೆಸಲಾಗುವುದು. ಬರುವ ದಿನಗಳಲ್ಲಿ ಹೆಚ್ಚಿನ ಎಸ್ಸಿ ಮನೆಗಳನ್ನ ಈ ಭಾಗಕ್ಕೆ ನೀಡಲಾಗುವುದು. ವೈಯಕ್ತಿಕ ಶೌಚಾಲಯ ನಿರ್ಮಿಸೋಕೆ ಫಲಾನುಭವಿಗಳು ಅರ್ಜಿ ಸಲ್ಲಿಸುವಂತೆ ಹಾಗೂ ಆದಷ್ಟು ಬೇಗನೆ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸುವುದಾಗಿ ಪಿಡಿಒ ಕುಂಬಾರ್ ತಿಳಿಸಿದ್ರು.
ಸಣ್ಣಕ್ನವ್ರ ತೋಟದಲ್ಲಿ ಆ ಸಾರ್ವಜನಿಕ ಸಮಸ್ಯೆ ಸಂಬಂಧಪಟ್ಟಂಗ ಈಗಾಗಲೇ ಸುಮಾರು ಒಂದು ಮೂರ್ನಾಲ್ಕು ದಿನ ಹಿಂದೆ ಶುಕ್ರವಾರ ಗ್ರಾಮ ಪಂಚಾಯತಿಗೆ ಮುತ್ತಿಗೆ ಹಾಕಿದರು. ಆ ಒಂದು ಸಮಯದಲ್ಲಿ ನಾವು ಸಾರ್ವಜನಿಕ ನಾವು ಈ ದಿನ ಮಂಗಳವಾರ ದಿನಾಂಕ ಹದಿಮೂರರಂದು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಸಾಹೇಬ್ ಜೊತೆ ಬಂದು ಸಮಸ್ಯೆ ಬಗೆಹರಿಸುವಂಗ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸರ್ವ ಸದಸ್ಯರ ನೇತೃತ್ವ ನಾವು ಬಗೆಹರಿಸುವಂತ ಅವ್ರು ಮಾತು ಕೊಟ್ಟಿದ್ರು. ಅದೇ ರೀತಿ ನೀವು ಸುದ್ದಿ ಮಾಧ್ಯಮ ಮತ್ತು ಪತ್ರಕರ್ತರು ಅದ್ರ ಬಗ್ಗೆ ನಾವು ಸುದೀರ್ಘವಾದ ಬಿತ್ತರ ಬಿತ್ತರ ಮಾಡಿದ ನಂತರ ಏನೈತಿ ನಿಮ್ಮ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಸಾಹೇಬರು ಏನೈತಿ, ಆಮೇಲೆ ಮಾನ್ಯ ಎಮ್ ಎಲ್ ಸಾಹೇಬರು ಇದು ಸಂಪೂರ್ಣ ಫೋನ್ ಮಾಡಿದ್ರು, ಏನು ಸಮಸ್ಯೆ ಆಗೈತೆ ಅಂತ. ಅದಕ್ಕೆ ನಾವು ಮಂಗಳವಾರ ಡೇಟ್ ತೊಗೊಂಡು ಅಲ್ಲಿ ಸ್ಥಳ ಪರಿಶೀಲನೆ ಮಾಡಿ ನಿಮ್ಮೊಂದು ಕುಡಿನೀರ್ದು ಏನೈತಿ ಮೇನ್ ಸ ಗ್ರಾಮ ಪಂಚಾಯತ್ ಅಜೆಂಡ ಏನೈತಿ ಕುಡಿನೀರ್ದು ಮತ್ತು ಬೀದಿ ದೀಪ ಸ್ವಚ್ಛತೆ ಆ ಒಂದು ವಿಷಯವಾಗಿ ನಾವು ಕುಡಿನೀರದಲ್ಲಿ ಸಮಸ್ಯೆ ಬಗೆಹರಿಸಿವ್ರಿ. ಆ ಪಂಚಾಯತಿ ಬೋರ್ ಇತ್ತು, ಪಂಚಾಯತಿ ಬೋರ್ದಿಂದ ಏನೈತಿ ಆ ಜಲಕುಂಭ ಕನೆಕ್ಷನ್ ಕೊಡೋದು. ಆಮೇಲೆ ಇನ್ನೊಂದು ಏನೈತಿ ಫಿಫ್ಟೀನ್ ಪಂಚಾಯತ್ ಇನ್ನು ಹದಿನೈದಿಂದ ಹೊಸ ಬೋರ್ ಒಂದು ಸಾರ್ವಜನಿಕ ಇದು ಮಾಡೋದು. ಅದೇ ರೀತಿ ಜೆ ಜೆ ಎರಡನೇ ಹಂತದಾಗೈತಿ ಮನೆ ಮನೆ ನೀರು ಕನೆಕ್ಷನ್ ಕೊಡೋದು ಮಾಡಿವ್ರಿ. ಆ ನಂತರ ಏನೈತಿ ಅದು ಅಲ್ಲಿ ಹಾದಿ ಬಂದ್ ಮಾಡಿದ ವಿಷಯ ಸಂಬಂಧಪಟ್ಟಂಗೆ ಅದು ಹಿಸ್ಸಾ ನಂಬರ್ದಾಗ ಹಾದಿ ಐತಿ. ಹಿಂಗಾಗಿ ಮಾನ್ಯ ಏನೈತಿ ನಾವು ಕಂದಾಯ ಇಲಾಖೆ ತಹಸೀಲ್ದಾರ್ ಸಾಹೇಬ್ ಅದು ಲೆಟರ್ ಕೊಡ್ತೀವಿ, ಈ ರೀತಿ ಸಮಸ್ಯೆ ಆಗಿ ಸಾರ್ವಜನಿಕ ಅದ್ರ ಹಿಸ್ಸಾ ನಂಬರ್ ಯಾರ್ದೈತಿ ಮತ್ತು ಸರ್ವೆ ಮಾಡೋಕೆ ಈಗಾಗಲೇ ಸಾರ್ವಜನಿಕ ಅವ್ರು ಹೇಳಿರಿ. ಅದ ನಂತರ ನಾವು ಸರ್ವೆ ಇಲಾಖೆ ಒಂದು ಲೆಟರ್ ಕೊಡ್ತೀವಿ ರೀ. ಹಿಂಗಾಗಿ ಈ ಒಂದು ಸಮಸ್ಯೆಯನ್ನು ಬಗೆಹರಿಸು. ಅದ ನಂತರ ಏನೈತಿ ಗ್ರಾಮ ಪಂಚಾಯತಿಯಿಂದ ಉದ್ಯೋಗ ಹತ್ರ ಒಂದು ರೋಡ್ ಹಾಕೈತಿ, ಆ ರೋಡ್ಗೂ ಅದು ಮಾಲೀಕತ್ವ ಯಾರು ಅನ್ನೋದು ಅದು ಬಗೆಹರಿಸಿ ಆ ರೋಡ್ ಮಾಡಿ ಕೊಡ್ತೀವಿ. ಆಮೇಲೆ ಸ್ಕೂಲ್ ಐತಾಗ ಸಮಸ್ಯೆ ಆಗೈತಿ, ಐದು ಲಕ್ಷ ರೂಪಾಯಿ ಇಟ್ಕೊಂಡಿವಿ, ನಾಳೆಯಿಂದ ಅಲ್ಲಿ ಕೆಲಸ ಪ್ರಾರಂಭ ಆಗ್ತಾವ. ಅದೇ ರೀತಿ ಮೂಲಭೂತ ಸಂಬಂಧಪಟ್ಟಂಗೆ ಏನೈತಿ ಜಲಕುಂಭ ಮತ್ತು ಆ ಎಲ್ಲ ವಾರ್ಡಿನ ಸಮಸ್ತ ನಾಗರಿಕ ಕರ್ಕೊಂಡು ಹೋಗಿ ತಿರುಗಾಡ್ಕೊಂಡಾಗ ಸಮಸ್ಯೆಗಳನ್ನು ಕಾಣಿಸಿದ ಪ್ರಕಾರ ಎಲ್ಲವೂ ನಾವು ಏನೈತಿ ಹದಿನೈದಿಂದ ಬಗೆಹರಿಸ್ತೀವಿ ಅಂತ ಈ ಒಂದು ನಾವು ಪತ್ರ ಪತ್ರಿಕಾ ರಂಗ ಮತ್ತು ಸುದ್ದಿ ಮಾಧ್ಯಮ ವಿಷಯವನ್ನು ಮುಗಿಸ್ತೇನೆ.
ಹೊಳ್ಳಿ ಹಚ್ತೀನಿ ಹೊಳ್ಳಿ ಹಚ್ತೀನಿ. ಒಂದು ಎರಡು ನಿಮಿಷ ಹೊಳ್ಳಿ ಹಚ್ತೀನಿ.
ಮಾನ್ಯ ಈಗ ಮಾನ್ಯ ಕಾರ್ಯನಿರ್ವಾಹಕ ಸಾಹೇಬ್ ಮಾತಾಡ್ತಾರೆ.
ಸರಿ.
ಮುಖ್ಯವಾಗಿ ಅಲ್ಲಿನ ಜನರಿಗೆ ಹದಿನೈದು ದಿನಗಳಲ್ಲಿ ಕುಡಿಯುವ ನೀರಿಗಾಗಿ ಹೊಸ ಕೊಳವೆ ಬಾವಿ ಕೊರೆಸಲಾಗುವುದು ಎಂದು ಇಒ ಅರುಣ್ ಮಾಚಕನೂರು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ, ಉಪಾಧ್ಯಕ್ಷೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಸಂಜೀವ್ ಬ್ಯಾಕುಡೆ, KNN Kannada, Raibag.